ವರದಿ ಎಡತೋರೆ ಮಹೇಶ್, ಗುಂಡ್ಲುಪೇಟೆ. ಅಧಿಕಾರ ವಿಕೇಂದ್ರೀಕರಣ ಜೊತೆಗೆ ಕಷ್ಟದ ದಿನಗಳಲ್ಲಿ ರಾಜ್ಯದ ಜನರಿಗೆ ಬೋರ್ವೆಲ್ ಮೂಲಕ ನೀರು ಒದಗಿಸಿದ ಅಬ್ದುಲ್ ನಜೀರ್ ಸಾಬ್ ಸ್ಮರಣೀಯರು ಎಂದು ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ ಅಭಿಪ್ರಾಯಪಟ್ಟರು. ಪಟ್ಟಣದ ಗುರುಭವನದಲ್ಲಿ ಅಬ್ದುಲ್ ನಜೀರ್ ಸಾಬ್ ಫೌಂಡೇಶನ್, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಮಿತಿ ವತಿಯಿಂದ ಅಬ್ದುಲ್ ನಜೀರ್ ಸಾಬ್ ಜನ್ಮ ಜಯಂತಿ ಮತ್ತು ಸ್ವಾಭಿಮಾನಿ ಪಂಚಾಯತ್ ಕಾರ್ಯಕರ್ತರಿಗೆ ಅಭಿನಂದನೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ಅಧಿಕಾರ ವಿಕೇಂದ್ರೀಕರಣದ ಶ್ರೀ ಸಾಮಾನ್ಯನಿಗೂ ಅಧಿಕಾರ ಸಿಗುವಂತೆ ಮಾಡಿದರು. ಇಡೀ ರಾಜ್ಯಕ್ಕೆ ಅಂತರ್ಜಲ ಬಳಸಿ ಕುಡಿಯುವ ನೀರು ಕೊಡುವ ಮೂಲಕ ಮಾದರಿಯಾದರು. ಈ ಎರಡೂ ಕಾರ್ಯಗಳ ಕಾರಣ ಅಬ್ದುಲ್ ನಜೀರ್ ಸಾಬ್ರ ಹೆಸರು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದೆ ಎಂದರು. ನಾನು ಶಾಸಕನಾದ ಮೊದಲಿಗೆ ವಿಕೇಂದ್ರೀಕರಣ ವ್ಯವಸ್ಥೆಯ ಭಾಗವಾದ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೆದು ಅಧಿಕಾರ ವಹಿಸಿಕೊಡುವ ಅವಕಾಶ ಬರುತ್ತಿದೆ. ಮುಂದೆ ಬೀದಿ ದೀಪ, ಚರಂಡಿ, ಇತರೆ ಸ್ಥಳೀಯ ಮಟ್ಟದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಎಂದರು. ಅಬ್ದುಲ್ ನಜೀರ್ ಸಾಬ್, ಕೆಎಸ್ ನಾಗರತ್ನಮ್ಮ, ನಂತರದಲ್ಲಿ ಎಚ್ಎಸ್ ಮಹದೇವ ಪ್ರಸಾದ್ ರಾಜಕೀಯ ಅಧಿಕಾರ ಬಳಸಿಕೊಂಡು ಮಾಡಿದ ಸೇವೆ ಸ್ಮರಣೀಯ. ಮುಖ್ಯಮಂತ್ರಿಯಾಗಿದ್ದ ರಾಮಕೃಷ್ಣ ಹೆಗಡೆಯವರು ಆಸ್ಪತ್ರೆಯಲ್ಲಿದ್ದ ಏನು ಸಹಾಯ ಬೇಕೆಂದು ಕೇಳಿದಾಗ ಬಡವರ ವಸತಿ ಯೋಜನೆ ಅನುದಾನ ಕೊಡಿ ಎಂದು ಕೇಳಿದ ಪುಣ್ಯಾತ್ಮರು ಅಬ್ದುಲ್ ನಜೀರ್ ಸಾಬ್ ಎಂದು ಸ್ಮರಿಸಿದರು. ಮಾಜಿ ಶಾಸಕ ಸಿಎಸ್ ನಿರಂಜನ್ ಕುಮಾರ್ ಮಾತನಾಡಿ, ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ಸಿಕ್ಕ ಆಡಳಿತದ ಅನುಭವ ನಾನು ಶಾಸಕನಾಗಲು ವೇದಿಕೆಯಾಯಿತು. ಆದರೆ ಶಾಸಕ ಮಂತ್ರಿಯಾದರೂ ಗ್ರಾಮ ಮಟ್ಟದಲ್ಲಿ ಸ್ಪಂದಿಸುವ ಕೆಲಸ ಆಗಲ್ಲ. ಇದರಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಇರುವ ಅಧಿಕಾರದ ವ್ಯಾಪ್ತಿ ತಿಳಿದಾಗ ಇನ್ನೂ ಖುಷಿಯಾಗುತ್ತದೆ. ಇಂಥ ಅವಕಾಶ ಮಾಡಿದ ಅಬ್ದುಲ್ ನಜೀರ್ ಸಾಬರನ್ನು ಸ್ಮರಣೆ ಅವರ ಸ್ವಂತ ನೆಲದಲ್ಲಿ ಆಗುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಚುನಾವಣೆ ನಡೆಯುವ ತನಕ ಇರುವ ಸದಸ್ಯರನ್ನೇ ಮುಂದುವರಿಸಬೇಕು ಎಂಬ ಬೇಡಿಕೆಯನ್ನ ವಿಪಕ್ಷ ನಾಯಕರ ಮೂಲಕ ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವ ಭರವಸೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ತಿಮ್ಮಯ್ಯ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆರ್ಡಿ ಉಲ್ಲಾಸ್ ತಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಮೈಸೂರು ವಿಭಾಗದ ಅಧ್ಯಕ್ಷ ಯದುನಾಳ್ ನಾಗರಾಜು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಸಂಸ್ಥೆಯ ಮಾಜಿ ಅಧ್ಯಕ್ಷ ಮತ್ತು ಪ್ರಧಾನರಾದ ದೇವು ದೀಪಾಪುರಸಿದ್ದಪ್ಪ, ಕೋಡಿಮುಳೆ ರಾಜಶೇಖರ್, ಎಚ್ಪಿ ಗುರುಮಲ್ಲಪ್ಪ, ಎಸ್ಪಿ ಸುರೇಶರನ್ನ ಸನ್ಮಾನಿಸಲಾಯಿತು. ಗುಂಡ್ಲುಪೇಟೆಯಲ್ಲಿ ಅಬ್ದುಲ್ ನಜೀರ್‌ಸಾಬ್ ಜನ್ಮ ಜಯಂತಿ ಮತ್ತು ಸ್ವಾಭಿಮಾನಿ ಪಂಚಾಯತ್ ಕಾರ್ಯಕರ್ತರಿಗೆ ಅಭಿನಂದನೆ ಸಮಾರಂಭದಲ್ಲಿ ತಾಲೂಕಿನ ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳನ್ನ ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ ಅಭಿನಂದಿಸಿದರು.